ವಶಿಷ್ಠರ ಮುಂದೆ ಸೋತ ಕೌಶಿಕನ ಅಹಂಕಾರವು ಸೇಡಿನ ಜ್ವಾಲೆಯಾಗಿ ಮಾರ್ಪಟ್ಟಿತು. ಅವನು ನೇರವಾಗಿ ಹಿಮಾಲಯಕ್ಕೆ ತೆರಳಿ ಶಿವನನ್ನು ಕುರಿತು ಘೋರ ತಪಸ್ಸಿಗೆ ಕುಳಿತ. ಅವನ ಹಠಕ್ಕೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗಿ ಪ್ರಪಂಚದ ಸರ್ವಶ್ರೇಷ್ಠ ಧನುರ್ವಿದ್ಯಾ ಮತ್ತು ಎದುರಾಳಿಗಳೇ ನಡುಗುವಂತಹ ದೈವಿಕ ಅಸ್ತ್ರಗಳನ್ನು ವರವಾಗಿ ನೀಡಿದ. ಆ ಅಸ್ತ್ರಗಳ ಮದದಲ್ಲಿ ಕೌಶಿಕನು ಮತ್ತೊಮ್ಮೆ ವಶಿಷ್ಠರ ಆಶ್ರಮದ ಮೇಲೆ ದಾಳಿ ಮಾಡಿದ. ಆದರೆ ಅವನ ದಿವ್ಯಾಸ್ತ್ರಗಳ ಜ್ವಾಲೆಯು ವಶಿಷ್ಠರ ಬ್ರಹ್ಮದಂಡದ ದಿವ್ಯಶಕ್ತಿಯ ಮುಂದೆ ಮತ್ತೆ ಕರಗಿ ಹೋಯಿತು. ನೇರವಾದ ಯುದ್ಧದಲ್ಲಿ ಗೆಲ್ಲಲು ಸಾಧ್ಯವಿಲ್ಲವೆಂದು ಅರಿತ ಕೌಶಿಕನ ಮನಸ್ಸು ವಕ್ರವಾಯಿತು. ತನ್ನ ತಪೋಶಕ್ತಿಯನ್ನು ಉಪಯೋಗಿಸಿ ಅವನು ಒಂದು ಘೋರವಾದ ಬ್ರಹ್ಮ ರಾಕ್ಷಸನನ್ನು ಸೃಷ್ಟಿಸಿದ. ವಶಿಷ್ಠರ ಶಾಪದಿಂದ ಈಗಾಗಲೇ ಪೀಡಿತರಾಗಿದ್ದ ರಾಜ ತ್ರಿಶಂಕುವಿನ ದೇಹವನ್ನು ಆ ರಾಕ್ಷಸನು ವಶಪಡಿಸಿಕೊಂಡನು. ವಶಿಷ್ಠರ ಆಶ್ರಮದೊಳಗೆ ನುಗ್ಗಿ ಅವರ ನೂರಾರು ಮಕ್ಕಳನ್ನು ಬರ್ಬರವಾಗಿ ಸಂಹರಿಸಿತು. ಈ ಪಾತಕದಿಂದ ಕೌಶಿಕನ ಸೇಡು ತಣ್ಣಗಾಯಿತು. ಆದರೆ ನೂರು ಜೀವಗಳನ್ನು ಬಲಿ ಪಡೆದು ಸಿಕ್ಕ ಸಂತೋಷವು ಕೇವಲ ಕೆಲವೇ ಕ್ಷಣ. ತಕ್ಷಣವೇ ಪಾಪ ಪ್ರಜ್ಞೆಯ ಕಾರ್ಮೋಡ ಅವನ ಮನಸ್ಸನ್ನು ಆವರಿಸಿತು. ಆಗ ಅವನಿಗೆ ಜ್ಞಾನೋದಯವಾಯಿತು. ಸೇಡಿನಿಂದ ಸಿಗುವ ಸುಖ ಕ್ಷಣಿಕ, ಆದರೆ ವಸಿಷ್ಠರ ಮುಖದಲ್ಲಿ ಕಾಣುವ ತಪಸ್ಸಿನ ಶಾಂತಿಯೇ ಶಾಶ್ವತ ಎಂದು ತಿಳಿದು ತಾನೂ ಅದೇ ದಾರಿಯಲ್ಲಿ ಬ್ರಹ್ಮರ್ಷಿಯಾಗಲು ಸಾಗಬೇಕೆಂದು ನಿರ್ಧರಿಸಿದ. ಅವನು ಪ್ರಾಯಶ್ಚಿತ್ತದ ಅಗ್ನಿಯಲ್ಲಿ ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ಳಲು ತೀವ್ರವಾದ ತಪಸ್ಸಿಗೆ ಮರಳಿದ. ಅವನ ಏಕಾಗ್ರತೆಯನ್ನು ಪರೀಕ್ಷಿಸಲು ಇಂದ್ರನು ಅಪ್ಸರೆ ಮೇನಕೆಯನ್ನು ಕಳುಹಿಸಿದ. ಅವಳ ಮೋಹಕ್ಕೆ ಒಂದಿಷ್ಟು ಕ್ಷಣ ಸೋತು ಕೌಶಿಕನ ತಪಸ್ಸು ಭಂಗವಾಯಿತು. ಅವರ ಮಿಲನದಿಂದ ಶಾಕುಂತಲೆ ಜನಿಸಿದಳು. ಆದರೆ ತಾನು ಮತ್ತೆ ದಾರಿ ತಪ್ಪಿದ್ದನ್ನು ಅರಿತಾಗ ಅವನು ಪ್ರೀತಿಯನ್ನು ತ್ಯಜಿಸಿ ಅಚಲ ಸಂಕಲ್ಪದೊಂದಿಗೆ ಮತ್ತೊಮ್ಮೆ ತಪಸ್ಸಿನ ಅಗ್ನಿಕುಂಡದಲ್ಲಿ ಕುಳಿತುಕೊಂಡ. ಪ್ರಾಯಶ್ಚಿತದ ಅಗ್ನಿಕುಂಡದಲ್ಲಿ ಕುಳಿತ ರಾಜರ್ಷಿಯ ಕಥೆಯೇನಾಯಿತು? ಅವನು ಬ್ರಹ್ಮರ್ಷಿಯಾದನೆ? ಮುಂದಿನ ಭಾಗದಲ್ಲಿ.